ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Prathish Kannadiga YouTube channel. ಸ್ವಲ್ಪ ದಿನದಿಂದ ವೀಡಿಯೋಸ್ ಅಪ್ಡೇಟ್ ಮಾಡೋಕ್ಕೆ ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ದೀಪಾವಳಿ ಫೆಸ್ಟಿವಲ್ಸು ನಮ್ಮ ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾಕಂದ್ರೆ ಯಾಕೆ ಅಪ್ಡೇಟ್ ಮಾಡೋಕ್ಕಾಗಿಲ್ಲ ಅಂದರೆ ನನಗೆ ಶನಿವಾರ ಭಾನುವಾರ ಅಷ್ಟೇ ಟೈಮ್ ಸಿಗೋದು. ಅದಕ್ಕೋಸ್ಕರ ಇವತ್ತು ಅಪ್ಡೇಟ್ ಮಾಡ್ತಿದ್ದೀನಿ ದೀಪಾವಳಿ ಫೆಸ್ಟಿವಲ್ಸ್ ನಾವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ನೋಡಿ ಫ್ರೆಂಡ್ಸ್, ನೋಡ್ತಾ ನೋಡ್ತಾ ಇದ್ದಲ್ಲ ಫ್ರೆಂಡ್ಸ್, ನಾವು ಇದು ಸಿಂಪಲಾಗಿ ಸುಮ್ಮನೆ ಪೂಜೆ ಮಾಡಿದ್ದೀವಿ ಅಷ್ಟೇ ಫ್ರೆಂಡ್ಸ್. ದೀಪಾವಳಿ ಹಬ್ಬದ ದಿನ ಸ್ವಲ್ಪ ದೊಡ್ಡದಾಗಿ ಗ್ರ್ಯಾಂಡಾಗಿ ಏನು ಮಾಡಿಲ್ಲ ಈ ವರ್ಷ. ನೆಕ್ಸ್ಟ್ ವರ್ಷ ಮೇ ಬಿ ಮಾಡಿದ್ರೆ ಮಾಡ್ತೀವಿ ಫ್ರೆಂಡ್ಸ್. ಮನೆಯಲ್ಲಿ ಮಧ್ಯದಲ್ಲಿ ಮಾತ್ರ ಏಳು ದೀಪ, ಅಂದರೆ ಲೈಟ್ ಏನು ಅಷ್ಟೊಂದು ಹಾಕಿಲ್ಲ ಮನೆಯಲ್ಲಿ. ಫುಲ್ಲು ಹಬ್ಬ ಅಲ್ವಾ, ವರ್ಷಕ್ಕೊಂದ್ಸಲಿ, ಅದಕ್ಕೋಸ್ಕರ ಫುಲ್ಲು ಮನೆ ಫುಲ್ಲು ದೀಪ ಅಂತಲೇ ಹಚ್ಚಿದ್ದೀವಿ ಫ್ರೆಂಡ್ಸ್. ನೀವು ಯಾವ ಥರ ಮನೆಯಲ್ಲಿ ಹಬ್ಬ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ನೋಡ್ತಿದ್ದೀರಲ್ಲ, ಬರೀ ಲೈಟ್ಸ್ ಏನು ಹಾಕಿಲ್ಲ ಮನೆಯಲ್ಲಿ, ಸ್ವಲ್ಪ ಇಲ್ಲಿ ಆಚೆ ಎಲ್ಲನೂ ಫುಲ್ಲು ಮನೇಲೇನು ಲೈಟ್ ಹಾಕಿಲ್ಲ ಅಷ್ಟೊಂದು, ಬರೀ ದೀಪದಿಂದನೇ ಬೆಳಕು ಅಂತ ಇದು ಮಾಡಿದ್ದೀವಿ ಫ್ರೆಂಡ್ಸ್. ವರ್ಷಕ್ಕೊಂದ್ಸಲಿ ಬರೋ ಹಬ್ಬನ ಮಾಡಲೇಬೇಕು ಅಲ್ವಾ ಫ್ರೆಂಡ್ಸ್. ಅದಕ್ಕೋಸ್ಕರ ಸಿಂಪಲ್ಲಾಗಿ ಮಾಡಿದ್ದೀವಿ ಫ್ರೆಂಡ್ಸ್. ನೀವು ಯಾವ ಥರ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್ ವಿಡಿಯೋನ, ಅಷ್ಟು ಇದು ಸಿಂಪಲ್ಲಾಗಿ ಮಾತ್ರ ಸೆಲೆಬ್ರೇಟ್ ಮಾಡಿದ್ದೀವಿ. ನೀವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತ ಲೈಕ್ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ, ಕಮೆಂಟ್ ಮಾಡಿರಿ. ಹಾಗೆ ನಾವು ಫುಲ್ಲು ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಮನೆ ಒಳಗಡೆ ಯಾವ ಥರ ಎಲ್ಲ ಇದು ಮಾಡಿದ್ದೀವಿ, ಹೆಂಗೆ ಹೆಂಗೆ ಕಟ್ಸಿದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂಥವ್ರಿಗೂ ನನ್ನ ಚಾನಲ್ ಲೈಕ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡ್ರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye friends.